ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ Margadarshi YouTube ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಇಂದಿನ ತರಗತಿಯಲ್ಲಿ ನಾವು ಕಂಪ್ಯೂಟರ್ನ ಪ್ರಥಮಗಳ ಬಗ್ಗೆ ಅಧ್ಯಯನ ಮಾಡ್ತಾ ಇದ್ದೀವಿ. ಸೊ ಕಂಪ್ಯೂಟರ್ ಪ್ರಥಮಗಳ ಬಗ್ಗೆ ಇಂದಿನ ತರಗತಿಯಲ್ಲಿ ನಾವು ಅಧ್ಯಯನ ಮಾಡೋಣ. ಸೊ ಸ್ನೇಹಿತರೆ, ಇಲ್ಲಿ ನೋಡ್ಬೋದು ಕಂಪ್ಯೂಟರ್ನಲ್ಲಿ ಪ್ರಥಮಗಳು, first in computer. First in computer ಬಂದಾಗ ಇಲ್ಲಿ ನೀವು ನೋಡ್ಬೋದು ಸ್ನೇಹಿತರೆ, ಇಲ್ಲೇನಪ್ಪ ಅಂದ್ರೆ ಮೊದಲ ಯಾಂತ್ರಿಕ ಕ್ಯಾಲ್ಕುಲೇಟರ್ ಯಾವುದು ಅಂತ ಕೇಳ್ತಾರೆ. ಪ್ರತಿಯೊಂದು ಎಕ್ಸಾಮಲ್ಲಿ ಕೇಳಿದ್ರು. ಅಥವಾ ಫಸ್ಟ್ ಮೆಕ್ಯಾನಿಕಲ್ ಕ್ಯಾಲ್ಕುಲೇಟರ್ ಯಾವುದು ಅಂತ ಕೇಳಿದ್ರು. ಸೊ ಫಸ್ಟ್ ಮೆಕ್ಯಾನಿಕಲ್ ಕ್ಯಾಲ್ಕುಲೇಟರ್ ಯಾವುದು ಸ್ನೇಹಿತರೆ? ಅಬ್ಯಾಕಸ್ ಅಂತಕ್ಕಂಥದ್ದು ಏನಪ್ಪ ಅಂದ್ರೆ ಇದನ್ನ ಚೀನಾ ದೇಶದವರು, ಯಾವ ದೇಶದವರು? ಚೀನಾ ದೇಶದವರು 1602ರಲ್ಲಿ ಏನಪ್ಪ ಅಂದ್ರು ಈ ಒಂದು ಅಬ್ಯಾಕಸ್ ಅನ್ನ ಆವಿಷ್ಕಾರ ಮಾಡಿದ್ರು. ಇದರ ಮುಖ್ಯ ಉದ್ದೇಶ ಏನಾಗಿತ್ತು ಅಂದ್ರೆ ವ್ಯಾಪಾರ ಮಾಡ್ತಾರೆ. ಚೀನಾ ದೇಶದವರು ಏನ್ ಮಾಡ್ತಾರೆ? ವ್ಯಾಪಾರ ಮಾಡ್ತಾರೆ. ಆ ವ್ಯಾಪಾರದ ಅನುಕೂಲಕ್ಕಾಗಿ ಏನಪ್ಪ ಅಂದ್ರು ಎಣಿಕೆ ಮಾಡ್ತಕ್ಕಂಥ ಸಿಸ್ಟಮ್ ಅನ್ನ ಅಥವಾ ಎಣಿಕೆ ಮಾಡ್ತಕ್ಕಂಥ ಪದ್ಧತಿಯನ್ನ ಏನಪ್ಪ ಅಂದ್ರೆ ಮೊಟ್ಟ ಮೊದಲ ಬಾರಿಗೆ ಚೀನಾ ದೇಶದವರು ಏನಪ್ಪ ಅಂದ್ರೆ ಪರಿಚಯ ಮಾಡ್ಕೊಡ್ತಾರೆ ಸ್ನೇಹಿತರೆ. ಇದು ಅಬ್ಯಾಕಸ್. ನೆಕ್ಸ್ಟ್ ಇಲ್ಲಿದೆ ಇನ್ನೊಂದು ಫಸ್ಟ್ ಇನ್ ಕಂಪ್ಯೂಟರ್, ಮೊದಲ ಯಾಂತ್ರಿಕ ಸಂಕಲನ ಯಂತ್ರ, ಫಸ್ಟ್ ಮೆಕ್ಯಾನಿಕಲ್ ಆಡಿಂಗ್ ಮಷಿನ್ ಯಾವುದು ಅಂತ ಕೇಳಿದ್ದಾರೆ ಬಹಳಷ್ಟು ಎಕ್ಸಾಮ್ ಅಲ್ಲಿ ಸ್ನೇಹಿತರೆ. ಇಲ್ಲಿ ಫಸ್ಟ್ ಮೆಕ್ಯಾನಿಕಲ್ ಆಡಿಂಗ್ ಮಷಿನ್ ನೋಡಿದಾಗ ಇದು ಪಾಸ್ಕಲೈನ್ ಕ್ಯಾಲ್ಕುಲೇಟರ್. ಯಾವ ಕ್ಯಾಲ್ಕುಲೇಟರ್? ಪಾಸ್ಕಲೈನ್ ಕ್ಯಾಲ್ಕುಲೇಟರ್. ಇದನ್ನ ಬ್ಲೇಸ್ ಪಾಸ್ಕಲ್ ಅಂತಕ್ಕಂಥ ವಿಜ್ಞಾನಿ, ಬ್ಲೇಸ್ ಪಾಸ್ಕಲ್ ಅಂತಕ್ಕಂಥ ವಿಜ್ಞಾನಿ 1617ರಲ್ಲಿ ಏನಪ್ಪ ಅಂದ್ರೆ ಇದನ್ನ ಆವಿಷ್ಕಾರ ಮಾಡ್ತಾರೆ ಸ್ನೇಹಿತರೆ. ಸೊ ಈ ಪಾಸ್ಕಲೈನ್ ಕ್ಯಾಲ್ಕುಲೇಟರ್ ಸಹಾಯದಿಂದ ಏನ್ ಮಾಡ್ಬೋದು, ಈಸಿಯಾಗಿ ಯಾವುದೇ ಒಂದು ವಸ್ತು ಆಗಿರ್ಬೋದು, ಯಾವುದೇ ಒಂದು ಪ್ಲೇಸ್ ಆಗಿರ್ಬೋದು, ಅದ್ರದ್ದು ಏನಪ್ಪ ಅಂದ್ರೆ ಮಾಪನ ಮಾಡ್ತಕ್ಕಂಥ ಪದ್ಧತಿ, ತೂಕ ಅಥವಾ ಮಾಪನ ಮಾಡ್ತಕ್ಕಂಥ ಪದ್ಧತಿಯನ್ನು ಮೊಟ್ಟ ಮೊದಲ ಬಾರಿಗೆ ಯಾರು ಪರಿಚಯ ಮಾಡ್ಕೊಡ್ತಾರೆ ಅಂದ್ರು ಬ್ಲೇಸ್ ಪಾಸ್ಕಲ್ ಅಂತಕ್ಕಂಥ ಒಬ್ಬ ವಿಜ್ಞಾನಿ ಸ್ನೇಹಿತರು. ಸೊ ಇದನ್ನ ಏನಪ್ಪ ಅಂದ್ರೆ ಪಾಸ್ಕಲೈನ್ ಕ್ಯಾಲ್ಕುಲೇಟರ್ ಅಂತ ಕರೀತಾರೆ. ಸೊ ಇದು ಕೂಡ ಎಕ್ಸಾಂಪಲ್ ಕೇಳಿದಾನೆ. ನೆಕ್ಸ್ಟ್ ಸ್ನೇಹಿತರೆ, ಮೊದಲ ಸ್ವಯಂಚಾಲಿತ ಕ್ಯಾಲ್ಕುಲೇಟರ್ ಯಾವುದು? ಮೊದಲ ಸ್ವಯಂಚಾಲಿತ ಕ್ಯಾಲ್ಕುಲೇಟರ್, ಫಸ್ಟ್ ಆಟೋಮೆಟಿಕ್ ಕ್ಯಾಲ್ಕುಲೇಟರ್ ಯಾವುದು ಅಂತ ಕೇಳಿದೆ. ಸೊ ಅದು ಯಾವುದಪ್ಪ ಅಂದ್ರೆ difference engine. So difference engine ಅಂತಾರೆ ಫಸ್ಟ್ ಆಟೋಮೆಟಿಕ್ ಕ್ಯಾಲ್ಕುಲೇಟರ್ ಅಂತ ಸ್ನೇಹಿತರೆ. ಇದನ್ನ 1822ರಲ್ಲಿ ಚಾರ್ಲ್ಸ್ ಬ್ಯಾಬೇಜ್ ಎಂಬ ವಿಜ್ಞಾನಿ, ಚಾರ್ಲ್ಸ್ ಬ್ಯಾಬೇಜ್ ಎಂಬ ವಿಜ್ಞಾನಿ ಏನಪ್ಪ ಅಂದ್ರು ಕಂಡುಹಿಡಿತಾರೆ ಸ್ನೇಹಿತರೆ. ಚಾರ್ಲ್ಸ್ ಬ್ಯಾಬೇಜ್ ಅಂತಕ್ಕಂಥ ವಿಜ್ಞಾನಿ. ಸೊ ಇದೇನಪ್ಪ ಅಂದ್ರೆ ಫಸ್ಟ್ ಆಟೋಮೆಟಿಕ್ ಕ್ಯಾಲ್ಕುಲೇಟರ್. ನೆಕ್ಸ್ಟ್ ಇನ್ನೊಂದಿದೆ, ಮೊದಲ ಸಾಮಾನ್ಯ ಉದ್ದೇಶಿತ ಕಂಪ್ಯೂಟರ್ ಯಾವುದು ಅಂತ ಕೇಳಿದ್ರು. ಮೊದಲ ಸಾಮಾನ್ಯ ಉದ್ದೇಶಿತ ಕಂಪ್ಯೂಟರ್ ಅಥವಾ ಫಸ್ಟ್ ಜನರಲ್ ಪರ್ಪಸ್ ಕಂಪ್ಯೂಟರ್ ಯಾವುದು? ಸೊ ಇದು ಯಾವುದಪ್ಪ ಅಂದ್ರೆ ಅನಾಲಿಟಿಕ್ ಎಂಜಿನ್. ಯಾವ ಎಂಜಿನ್? ಅನಾಲಿಟಿಕ್ ಎಂಜಿನ್ ಅಂತಕ್ಕಂಥ ಸ್ನೇಹಿತರೆ, ಇದು ಫಸ್ಟ್ ಜನರಲ್ ಪರ್ಪಸ್ ಕಂಪ್ಯೂಟರ್. ಈ ಕಂಪ್ಯೂಟರ್ ಏನಪ್ಪ ಅಂದ್ರೆ ವಿಶೇಷತೆ ಏನಪ್ಪ ಅಂದ್ರೆ ಈ ಕಂಪ್ಯೂಟರ್ ನಾವು ಎಲ್ಲ ಅಂಕಗಣಿತದ ಸಮಸ್ಯೆಗಳನ್ನು ಏನಪ್ಪ ಅಂದ್ರೆ ಈಸಿಯಾಗಿ ಪರಿಹಾರ ಮಾಡಬಹುದಾಗಿದೆ. ಅಂಡ್ ಇಲ್ಲಿ ಏನಪ್ಪ ಅಂದ್ರೆ ಮೊದಲ ಕಂಪ್ಯೂಟರ್ ಪ್ರೋಗ್ರಾಮರ್ ಏನಪ್ಪ ಅಂದ್ರೆ ಈ ಕಂಪ್ಯೂಟರ್ಗೆ ಏನಪ್ಪ ಅಂದ್ರೆ ಪ್ರೋಗ್ರಾಮ್ ಅನ್ನ ಬರೀತಾರೆ. ಮೊದಲ ಕಂಪ್ಯೂಟರ್ ಪ್ರೋಗ್ರಾಮರ್ ಯಾರಪ್ಪ ಅಂದ್ರೆ ಲೇಡಿ ಅಡಾ ಆಗಸ್ಟ್. ಲೇಡಿ ಅಡಾ ಆಗಸ್ಟ್ ಅವರಿಗೆ ಏನಂತ ಸ್ನೇಹಿತರೆ ಮೊದಲ ಕಂಪ್ಯೂಟರ್ ಪ್ರೋಗ್ರಾಮರ್ ಅಂತ ಕರೀತಾರೆ ಸ್ನೇಹಿತರೆ. ನೆಕ್ಸ್ಟ್, ನೆಕ್ಸ್ಟ್ ಮೊದಲ ವಿದ್ಯುತ್ ಯಾಂತ್ರಿಕ computer. Okay, first mechanical electro mechanical computer ಯಾವುದು? ಅದು ಯಾವುದಪ್ಪ ಅಂದ್ರೆ ಟ್ಯಾಬ್ಲೆಟಿಂಗ್ ಮಷಿನ್. ಯಾವ ಸ್ನೇಹಿತರೆ? ಟ್ಯಾಬ್ಲೆಟಿಂಗ್ ಮಷಿನ್ ಅನ್ನ ಮೊದಲ ವಿದ್ಯುತ್ ಯಾಂತ್ರಿಕ ಅಂತ ಅಥವಾ ಫಸ್ಟ್ ಎಲೆಕ್ಟ್ರೋ ಮೆಕ್ಯಾನಿಕಲ್ ಕ್ಯಾಲ್ಕುಲೇಟರ್ ಅಂತ ಕರೀತಾರೆ. ಈ ಕಂಪ್ಯೂಟರ್ ವಿಶೇಷತೆ ಏನಪ್ಪ ಅಂದ್ರೆ, ಈ ಕಂಪ್ಯೂಟರ್ ಏನಪ್ಪ ಅಂದ್ರೆ ಫಸ್ಟ್ ಟೈಮ್ ಏನಪ್ಪ ಅಂದ್ರೆ ಸೆನ್ಸಸ್ ಅಲ್ಲಿ ಜನಗಣತಿಯಲ್ಲಿ ಬಳಸಲಾಯಿತು. ಓಕೆ, ಅಮೆರಿಕಾ ದೇಶದಲ್ಲಿ ಏನಪ್ಪ ಅಂದ್ರೆ ಜನಗಣಿತ ನಡೀತಾ ಇರುತ್ತೆ. ಅಮೆರಿಕಾ ದೇಶದಲ್ಲಿ 1890ರಲ್ಲಿ ಒಂದು ಜನಗಣಿತ ನಡೀತದೆ ಸ್ನೇಹಿತರೆ. ಆ ಒಂದು ಜನಗಣತಿಯಲ್ಲಿ ಏನಪ್ಪ ಅಂದ್ರೆ ಮೊಟ್ಟ ಮೊದಲ ಬಾರಿಗೆ ಈ ಕಂಪ್ಯೂಟರ್ನ ಬಳಸಲಾಯಿತು. ಯಾವ ಕಂಪ್ಯೂಟರ್ನ? ಟ್ಯಾಬ್ಲೆಟಿಂಗ್ ಮಷಿನ್ ಅಂತಕ್ಕಂಥ ಕಂಪ್ಯೂಟರ್ನ. ಈ ಕಂಪ್ಯೂಟರ್ ಏನಪ್ಪ ಅಂದ್ರೆ ಯಾರು ಅಭಿವೃದ್ಧಿ ಪಡಿಸಿದ್ರು ಅಂದ್ರೆ ಇವರ ಹೆಸರು ಹರ್ಮನ್ ಹೊಲರಿತ್ ಅಂತಕ್ಕಂಥ. ಯಾರು ಸ್ನೇಹಿತರೆ? ಹರ್ಮನ್ ಹೊಲರಿತ್ ಅಂತಕ್ಕಂಥ ಒಬ್ಬ ವಿಜ್ಞಾನಿ ಏನಪ್ಪ ಅಂದ್ರೆ ಈ ಒಂದು ಕಂಪ್ಯೂಟರ್ ತಯಾರು ಮಾಡ್ತಾರೆ, ಟ್ಯಾಬ್ಲೆಟಿಂಗ್ ಮಷಿನ್ ಅನ್ನ. ಸೊ ಇವ್ರು ಇದೇ ರೀತಿ ಪಂಚ್ಡ್ ಕಾರ್ಡ್ ಅಂತಕ್ಕಂಥ ಒಂದು ಕಾನ್ಸೆಪ್ಟ್ ಅನ್ನ ಇಂಟ್ರೊಡ್ಯೂಸ್ ಮಾಡ್ತಾರೆ. ಪಂಚ್ಡ್ ಕಾರ್ಡ್ ಯಾವ ಕಾರ್ಡ್ ಸ್ನೇಹಿತರೆ? Punched card. ಈ ಪಂಚ್ಡ್ ಕಾರ್ಡ್ ಅಂದ್ರೆ ಏನಪ್ಪ ಅಂದ್ರೆ, ಈ ಪಂಚ್ಡ್ ಕಾರ್ಡ್ ಸಹಾಯದಿಂದ ಕಂಪ್ಯೂಟರ್ ಯಾವ ರೀತಿ ಕಾರ್ಯಾಚರಣೆ ಮಾಡ್ತಾ ಇದೆ, ಕಂಪ್ಯೂಟರ್ ಇನ್ಪುಟ್ ಮತ್ತು ಔಟ್ಪುಟ್ ಯಾವ ರೀತಿ ಓದ್ಬೇಕು, ಆ ಒಂದು ಮಾಹಿತಿಯನ್ನ ಈ ಪಂಚ್ಡ್ ಕಾರ್ಡ್ ಮೂಲಕ ಏನಪ್ಪ ಅಂದ್ರೆ ಹೇಳ್ಕೊಡ್ತಾರೆ. ಯಾರು ಹೇಳ್ಕೊಡ್ತಾರೆ ಸ್ನೇಹಿತರೆ? ಹರ್ಮನ್ ಹೊಲರಿತ್. ಆ ಒಂದು ಕಾರಣಕ್ಕಾಗಿ ಪಂಚ್ಡ್ ಕಾರ್ಡ್ ನ ಪಿತಾಮಹ ಯಾರು ಅಂತ ಕೇಳಿದಾನೆ ಎಕ್ಸಾಮ್. ಸೊ ಪಂಚ್ಡ್ ಕಾರ್ಡ್ಗಳ ಪಿತಾಮಹ ಯಾರು ಸ್ನೇಹಿತರೆ? ಹರ್ಮನ್ ಹೊಲರಿತ್ ಅವರನ್ನ ಪಂಚ್ಡ್ ಕಾರ್ಡ್ ನ ಪಿತಾಮಹ ಅಂತ ಕರೀತಾರೆ ಸ್ನೇಹಿತರೆ. ಓಕೆ, ನೆಕ್ಸ್ಟ್ ಇದೆ ಸ್ನೇಹಿತರೆ ಮೊದಲ ಎಲೆಕ್ಟ್ರಾನಿಕ್ ಕಂಪ್ಯೂಟರ್. ಸ್ನೇಹಿತರೆ ಇಲ್ಲಿ ನೋಡ್ಬೋದು ನೀವು, ಇದು ಮೊದಲ electronic computer, first electronic computer ಯಾವುದಪ್ಪ ಅಂದ್ರೆ ಇದು ಇನಿಯಾಕ್ ಅಂತಿದೆ ಸ್ನೇಹಿತರೆ. ಏನಿದೆ? ENIAC, ENIAC, ENIAC. ENIAC full form ಏನೋ ಅಂತ ಕೇಳಿದಾನೆ ಎಕ್ಸಾಂಪಲ್. ಇನಿಯಾಕ್ ಫುಲ್ ಫಾರ್ಮ್ ನೋಡಿ ಸ್ನೇಹಿತರೆ, electronic numerical integrated and computer ಅಂತಕ್ಕಂಥ ಮೊದಲ ಎಲೆಕ್ಟ್ರಾನಿಕ್ ಕಂಪ್ಯೂಟರ್. ಸೊ ಇದನ್ನ JP Eckert and John Macaulay ಅಂತಕ್ಕಂಥ ವಿಜ್ಞಾನಿಗಳು, ಜಾನ್ ಮೆಕಾಲೆ ಅಂತಕ್ಕಂಥ ವಿಜ್ಞಾನವರು ಸೇರಿ ಏನಪ್ಪ ಅಂದ್ರೆ ಈ ಕಂಪ್ಯೂಟರ್ ತಯಾರು ಮಾಡ್ತಾರೆ. ಯಾವ ವರ್ಷ ಸ್ನೇಹಿತರೆ? 1946ರಲ್ಲಿ ಏನಪ್ಪ ಅಂದ್ರೆ ಈ ಕಂಪ್ಯೂಟರ್ನ ತಯಾರು ಮಾಡ್ತಾರೆ. ಯಾವ ಕಂಪ್ಯೂಟರ್? ಇನಿಯಾಕ್ ಕಂಪ್ಯೂಟರ್. ಇದು ಏನಪ್ಪ ಅಂದ್ರೆ ಬಹಳಷ್ಟು ಎಕ್ಸಾಂಪಲ್ ಕೇಳಿದಾನೆ ಸ್ನೇಹಿತರೆ ಈ ಕಂಪ್ಯೂಟರ್ ಬಗ್ಗೆ. ನೀವು ನೋಡ್ಬೋದು ಚಿತ್ರದಲ್ಲಿ ಏನಪ್ಪ ಅಂದ್ರೆ ಇಲ್ಲೊಬ್ರು ಲೇಡಿ ಇದ್ದಾರೆ. ಇಷ್ಟು ಏನಪ್ಪ ಅಂದ್ರೆ ದೊಡ್ಡ ಪ್ರಮಾಣದಲ್ಲಿ ಏನಪ್ಪ ಅಂದ್ರೆ ಈ ಕಂಪ್ಯೂಟರ್ ನೋಡ್ಬೋದು. ಇದೇನಪ್ಪ ಅಂದ್ರೆ ಒಂದು ರೂಮ್ ಸೈಜ್ ಏನಪ್ಪ ಅಂದ್ರೆ ಬೇಕಾಗ್ತದೆ. ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಏನಪ್ಪ ಅಂದ್ರೆ ಕಂಪ್ಯೂಟರ್ಗಳು. ಇಲ್ಲಿ ನೀವು ನೋಡಿ, ಯಾವುದೇ ರೀತಿ ಮಾನಿಟರ್, ಕೀಬೋರ್ಡ್, ಮೌಸ್ ಏನು ಕಾಣ್ತಾ ಇಲ್ಲ ನಿಮ್ಗೆ. ಇಲ್ಲಿ ಏನಪ್ಪ ಅಂದ್ರೆ ಇನ್ಪುಟ್ ಔಟ್ಪುಟ್ ಗಳನ್ನ ಬಲ್ಬ್ಗಳ ಆಧಾರದ ಮೇಲೆ, ಇನ್ಪುಟ್ ಔಟ್ಪುಟ್ ಗಳನ್ನ ವೈರ್ಗಳ ಆಧಾರದ ಮೇಲೆ ಏನಪ್ಪ ಅಂದ್ರೆ ಸಂಕೇತಗಳ ಆಧಾರದ ಮೇಲೆ ಏನಪ್ಪ ಅಂದ್ರೆ ರೀಡ್ ಮಾಡ್ತಾರೆ ಸ್ನೇಹಿತರೆ. ಇಲ್ಲಿ ನೋಡ್ಬೋದು ಇನಿಯಾಕ್ ಅಂತಕ್ಕಂಥ ಕಂಪ್ಯೂಟರ್. ಅದೇ ರೀತಿ ಇನ್ನೊಂದಿದೆ, ನೆಕ್ಸ್ಟ್ ಸ್ಲೈಡ್. ಇಲ್ಲಿ ನೋಡ್ಬೋದು ಸ್ನೇಹಿತರೆ, ಫಸ್ಟ್ ಕಾಮರ್ಷಿಯಲ್ ಕಂಪ್ಯೂಟರ್, ಮೊದಲ ವಾಣಿಜ್ಯ ಕಂಪ್ಯೂಟರ್ ಯಾವುದು ಅಂತ ಕೇಳಿದಾನೆ ಎಕ್ಸಾಮ್. ಸೊ ಮೊದಲ ವಾಣಿಜ್ಯ ಕಂಪ್ಯೂಟರ್ ಯಾವ ಸ್ನೇಹಿತರೆ? ಮೊದಲ ವಾಣಿಜ್ಯ ಕಂಪ್ಯೂಟರ್ ಯಾವ್ದಪ್ಪ ಅಂದ್ರೆ ಇದು ಯುನಿವ್ಯಾಕ್ ಇದೆ. ಯುನಿವ್ಯಾಕ್ 1 ಅಂತಕ್ಕಂಥದ್ದು ಏನಪ್ಪ ಅಂದ್ರೆ ಮೊದಲ ವಾಣಿಜ್ಯ ಕಂಪ್ಯೂಟರ್, ಫಸ್ಟ್ ಕಾಮರ್ಷಿಯಲ್ ಕಂಪ್ಯೂಟರ್. ಈ ಕಂಪ್ಯೂಟರ್ ಏನಪ್ಪ ಅಂದ್ರೆ 1951ರಲ್ಲಿ ಸೇಮ್ JP Eckert ಮತ್ತೆ ಜಾನ್ ಮೆಕಾಲೆ ಅಂತಕ್ಕಂಥ ವಿಜ್ಞಾನಿ, JP Eckert ಮತ್ತೆ ಜಾನ್ ಮೆಕಾಲೆ ಅಂತಕ್ಕಂಥ ವಿಜ್ಞಾನಿಗಳನ್ನಪ್ಪ ಅಂದ್ರೆ ಈ ಕಂಪ್ಯೂಟರ್ನ ಮತ್ತೊಮ್ಮೆ ಏನಪ್ಪ ಅಂದ್ರೆ ಅಭಿವೃದ್ಧಿ ಪಡಿಸ್ತಾರೆ. ಈ ಕಂಪ್ಯೂಟರ್ನ ಅಂದ್ರೆ ವಾಣಿಜ್ಯ ಸಲುವಾಗಿ ಫಸ್ಟ್ ಟೈಮ್ ಏನಪ್ಪ ಅಂದ್ರೆ ಬಳಸಿರ್ತಾರೆ ಸ್ನೇಹಿತರೆ. ಓಕೆ, ಈ ಕಂಪ್ಯೂಟರ್ ಬಗ್ಗೆ ನಾವು ಕ್ವಶನ್ ಕೇಳಿದ್ದಾನೆ exam. Next slide. So ಇಲ್ಲಿ ನೋಡ್ಬೋದು ಸ್ನೇಹಿತರೆ, ಮೊದಲ ಶೇಖರಣಾ ಕಂಪ್ಯೂಟರ್, ಮೊದಲ ಶೇಖರಣಾ computer, first storage computer. Okay, computer ಡೇಟಾನ store ಯಾವ ರೀತಿ ಮಾಡ್ಬೇಕಂತಕ್ಕಂಥ ಕಂಪ್ಯೂಟರ್ ಏನಪ್ಪ ಅಂದ್ರೆ ಮೊಟ್ಟ ಮೊದಲ ಬಾರಿಗೆ ಬಳಕೆಗೆ ತರ್ತಾರೆ. ಆ ಕಂಪ್ಯೂಟರ್ ಹೆಸರು ಯಾವ್ದಪ್ಪ ಅಂದ್ರೆ EDSAC ಅಂತಕ್ಕಂಥ, EDSAC. ಇದರ ವಿಸ್ತೃತ ರೂಪ ಕೇಳಿದಾನೆ example, electronic delay storage automatic computer, electronic delay storage automatic computer. ಈ ಕಂಪ್ಯೂಟರ್ನ 1949ರಲ್ಲಿ ಏನಪ್ಪ ಅಂದ್ರೆ 1949ರಲ್ಲಿ ಮಾರಿಸ್ ವಿಲ್ಕಿನ್ಸ್, 1949ರಲ್ಲಿ ಮಾರಿಸ್ ವಿಲ್ಕಿನ್ಸ್ ಅಂತಕ್ಕಂಥ ವಿಜ್ಞಾನಿ, ಮಾರಿಸ್ ವಿಲ್ಕಿನ್ಸ್ ಅಂತಕ್ಕಂಥ ವಿಜ್ಞಾನಿ ಏನಪ್ಪ ಅಂದ್ರೆ ಈ ಕಂಪ್ಯೂಟರ್ನ ತಯಾರು ಮಾಡ್ತಾರೆ. ಈ ಕಂಪ್ಯೂಟರ್ ವಿಶೇಷತೆ ಏನಪ್ಪ ಅಂದ್ರೆ ಇಲ್ಲಿ ನೋಡ್ಬೋದು ನೀವು ಚಿತ್ರದಲ್ಲಿ, ಈ ಕಂಪ್ಯೂಟರ್ ಏನಪ್ಪ ಅಂದ್ರೆ ಯಾವುದೇ ರೀತಿ ಡೇಟಾನ ಸ್ಟೋರ್ ಮಾಡ್ಬೋದು. ಓಕೆ, ಈ ಚಿತ್ರದಲ್ಲಿ ನೋಡ್ಬೋದು. ಓಕೆ, ಜಾನ್ ಓ ನ್ಯೂಮನ್ ಇದ್ದಾರೆ, ಅದೇ ರೀತಿ ಅವ್ರ ಸಂಗಡಿಗರಿದ್ದಾರೆ, ಅದೇ ರೀತಿ ಮಾರಿಸ್ ವಿಲ್ಕಿನ್ಸ್ ಇದ್ದಾರೆ. ಓಕೆ, ಈ ಕಂಪ್ಯೂಟರ್ ಏನಪ್ಪ ಅಂದ್ರೆ ವಿಶೇಷತೆ ಏನಪ್ಪ ಅಂದ್ರೆ ಯಾವುದೇ ರೀತಿಯ ಡೇಟಾನ ಶೇಖರಣೆಯನ್ನ ಮಾಡ್ಬೋದು ಈ ಕಂಪ್ಯೂಟರ್. ಓಕೆ, ಈ ಕಂಪ್ಯೂಟರ್ ಬಗ್ಗೆ ನಾನು ಎಕ್ಸಾಂಪಲ್ ಕೇಳಿದ ಸ್ನೇಹಿತರೆ. Next slide. Next one ಇದೆ ಮೊದಲ ಸಂಗ್ರಹಿತ ಪ್ರೋಗ್ರಾಮ್ ಕಂಪ್ಯೂಟರ್ ಅಥವಾ ಫಸ್ಟ್ ಪ್ರೋಗ್ರಾಮ್ ಸ್ಟೋರ್ಡ್ ಪ್ರೋಗ್ರಾಮ್ ಯಾವುದು ಅಂತ ಕೇಳಿದಾನೆ ಎಕ್ಸಾಮ್. ಸೊ ಅದು ಯಾವ್ದಪ್ಪ ಅಂದ್ರೆ ಎಡಿವ್ಯಾಕ್ ಅಂತಕ್ಕಂಥ ಕಂಪ್ಯೂಟರ್. ಎಡಿವ್ಯಾಕ್ ಈ ಕಂಪ್ಯೂಟರ್ ಆಕ್ಚುಲಿ JP Eckert ಮತ್ತು ಜಾನ್ ಮೆಕಲೆ ಅಂತಕ್ಕಂಥ ವಿಜ್ಞಾನಿ ಕಂಡುಹಿಡಿತಾರೆ. ಬಟ್ ಇದರಲ್ಲಿ ಪ್ರೋಗ್ರಾಮ್ ಅನ್ನ ಏನಪ್ಪ ಅಂದ್ರೆ ಯಾರು ಅಭಿವೃದ್ಧಿ ಪಡಿಸ್ತಾರಪ್ಪ ಅಂದ್ರೆ ಇದರಲ್ಲಿ ಪ್ರೋಗ್ರಾಮ್ ಎಡಿವ್ಯಾಕ್ ಅಂತಕ್ಕಂಥ ಕಂಪ್ಯೂಟರ್ ಪ್ರೋಗ್ರಾಮ್ ಅನ್ನ ಯಾರು ಅಭಿವೃದ್ಧಿ ಪಡಿಸ್ತಾರೆ ಅಂದ್ರೆ ಜಾನ್ ಓ ನ್ಯೂಮನ್. ಯಾರು ಸ್ನೇಹಿತರೆ? ಜಾನ್ ಓ ನ್ಯೂಮನ್ ಅಂತಕ್ಕಂಥ ಒಬ್ಬ ವಿಜ್ಞಾನಿ, ಕಂಪ್ಯೂಟರ್ ವಿಜ್ಞಾನಿ. ಓಕೆ, ಇವರೇನಪ್ಪ ಅಂದ್ರೆ ಈ ಕಂಪ್ಯೂಟರ್ ತಯಾರು ಮಾಡ್ತಾರೆ. ಈ ಕಂಪ್ಯೂಟರ್ ವಿಸ್ತೃತ ರೂಪ ಯಾವುದು ಅಂತ ಕೇಳಿದ್ದಾರೆ ಎಕ್ಸಾಮ್. ಈ ಕಂಪ್ಯೂಟರ್ ವಿಸ್ತೃತ ರೂಪ electronic discrete variable automatic computer, ಈ ಕಂಪ್ಯೂಟರ್ ವಿಸ್ತೃತ ರೂಪ. ಸೊ ಜಾನ್ ಓ ನ್ಯೂಮನ್ ಅಪ್ಪ ಅಂದ್ರೆ ಈ ಕಂಪ್ಯೂಟರ್ ತಯಾರು ಮಾಡ್ತಾರೆ. ಆ ಒಂದು ಕಾರಣಕ್ಕಾಗಿ ಜಾನ್ ಓ ನ್ಯೂಮನ್ ಏನಂತ ಕರೀತಾರೆ ಸ್ನೇಹಿತರೆ? ಡಿಜಿಟಲ್ ಕಂಪ್ಯೂಟರ್ ಪಿತಾಮಹ ಅಂತ ಕರೀತಾರೆ. ಏನ್ ಕರೀತಾರ? ಡಿಜಿಟಲ್ ಕಂಪ್ಯೂಟರ್ನ ಪಿತಾಮಹ ಅಂತ ಕರೀತಾರೆ. ಡಿಜಿಟಲ್ ಕಂಪ್ಯೂಟರ್ ನ ಪಿತಾಮಹ ಅಂತ ಕರೀತಾರೆ ಸ್ನೇಹಿತರೆ, ಪಿತಾಮಹ. ಇವ್ರೇನಪ್ಪ ಅಂದ್ರೆ ಮೊಟ್ಟ ಮೊದಲ ಬಾರಿಗೆ ಕಂಪ್ಯೂಟರ್ ಲಾಜಿಕಲ್ ಆಗಿ, ಕಂಪ್ಯೂಟರ್ ತಾರ್ಕಿಕವಾಗಿ ಯಾವ ರೀತಿ ಕಾರ್ಯವನ್ನು ಮಾಡ್ತಾರೆ ಅಂತ ಹೇಳ್ಕೊಡ್ತಾರೆ ಸ್ನೇಹಿತರೆ. ಮೊದಲ ಕಂಪ್ಯೂಟರ್ ಆರ್ಕಿಟೆಕ್ಚರ್ನ ಇವರು ರಿಲೀಸ್ ಮಾಡ್ತಾರೆ ಸ್ನೇಹಿತರೆ. ಯಾವ ವರ್ಷ ಏನಪ್ಪ ಅಂದ್ರೆ 1970ರ ದಶಕದಲ್ಲಿ, 1971ರಲ್ಲಿ ಏನಪ್ಪ ಅಂದ್ರೆ ಕಂಪ್ಯೂಟರ್ ಆರ್ಕಿಟೆಕ್ಚರ್, ಕಂಪ್ಯೂಟರ್ ತಾರ್ಕಿಕವಾಗಿ ಯಾವ ರೀತಿ ಕಾರ್ಯವನ್ನು ಮಾಡ್ತಾರೆ ಅಂತಕ್ಕಂಥ ಮೊಟ್ಟ ಮೊದಲು ಹೇಳಿದವರು ಯಾರು? John von Neumann. Okay, ಆ ಕಾರಣಕ್ಕಾಗಿ ಇವರು ಡಿಜಿಟಲ್ ಕಂಪ್ಯೂಟರ್ ಪಿತಾಮಹ ಅಂತ ಕರೀತಾರೆ ಸ್ನೇಹಿತರೆ. ಇನ್ನೊಂದು ಏನಪ್ಪ ಇಲ್ಲಿ ನೋಡ್ಬೋದು, ಕಂಪ್ಯೂಟರ್ ಪಿತಾಮಹ ಯಾರು ಅಂದ್ರೆ ಯಾರು ಸ್ನೇಹಿತರೆ? Charles Babbage. ಅದೇ ರೀತಿ ಡಿಜಿಟಲ್ ಕಂಪ್ಯೂಟರ್ ಪಿತಾಮಹ ಯಾರಪ್ಪ ಅಂದ್ರೆ ಸ್ನೇಹಿತರೆ ಜಾನ್ ವೋನ್ ನ್ಯೂಮನ್. ಓಕೆ, ಈ ರೀತಿ ಕ್ವಶನ್ ಕೇಳ್ತಾ ಇದ್ದಾನೆ ಎಕ್ಸಾಮ್. Next slide.
ನೆಕ್ಸ್ಟ್ ಇಲ್ಲಿ ನೋಡ್ಬೋದು ಸ್ನೇಹಿತರೆ, ಇದು ಯಾವ್ದು ಕಂಪ್ಯೂಟರ್ ಅಪ್ಪ ಅಂದ್ರೆ ಮಾರ್ಕ್ 1 ಅಂತಕ್ಕಂಥ ಕಂಪ್ಯೂಟರ್. ಮಾರ್ಕ್ 1 ಅಂತಕ್ಕಂಥ ಕಂಪ್ಯೂಟರ್. ಯುದ್ಧದಲ್ಲಿ ಬಳಸಲಾದ ಮೊದಲ ಕಂಪ್ಯೂಟರ್ ಯಾವ್ದು ಅಂತ ಎಕ್ಸಾಮ್ ಅಲ್ಲಿ ಕೇಳಿದ ಸ್ನೇಹಿತರೆ. ಅದು ಯಾವ್ದಪ್ಪ ಅಂದ್ರೆ ಮಾರ್ಕ್ 1 ಅಂತಕ್ಕಂಥ ಕಂಪ್ಯೂಟರ್ ಸ್ನೇಹಿತರೆ. ಮಾರ್ಕ್ 1 ಈ ಕಂಪ್ಯೂಟರ್ನ ಎರಡನೇ ಮಹಾಯುದ್ಧದಲ್ಲಿ ಬಳಸಲಾಯಿತು. ಯಾವ ಯುದ್ಧದಲ್ಲಿ ಸ್ನೇಹಿತರೆ? ಎರಡನೇ ಮಹಾಯುದ್ಧದಲ್ಲಿ ಇದನ್ನ ಬಳಸಲಾಯಿತು. ಎರಡನೇ ಮಹಾಯುದ್ಧ ಯಾವಾಗ ನಡೀತು ಸ್ನೇಹಿತರೆ? 1939ರಿಂದ 1945 ಈ ಟೈಮ್ ಪೀರಿಯಡ್ ಏನಪ್ಪ ಅಂದ್ರೆ ಎರಡನೇ ಮಹಾಯುದ್ಧ ನಡೀತು. ಆ ಟೈಮಲ್ಲಿ ಅಮೆರಿಕ ದೇಶದ ಒಬ್ಬ ವಿಜ್ಞಾನಿ, ಅವ್ರ ಹೆಸರೇನಪ್ಪ ಅಂದ್ರೆ ಹಾವರ್ಡ್ ಐಕಿನ್. ಹಾವರ್ಡ್ ಐಕಿನ್ ಅಂತಕ್ಕಂಥ ಒಬ್ಬ ವಿಜ್ಞಾನಿ, ಕಂಪ್ಯೂಟರ್ ವಿಜ್ಞಾನಿ ಏನಪ್ಪ ಅಂದ್ರೆ ಈ ಮಾರ್ಕ್ 1 ಅಂತಕ್ಕಂಥ ಕಂಪ್ಯೂಟರ್ನ ತಯಾರು ಮಾಡ್ತಾರೆ. ಈ ಕಂಪ್ಯೂಟರ್ನ ಯಾವ ವರ್ಷ ರಿಲೀಸ್ ಮಾಡ್ತಾರೆ ಅಂದ್ರೆ ಸ್ನೇಹಿತರೆ 1944ರಲ್ಲಿ 1944ರಲ್ಲಿ ಏನಪ್ಪ ಅಂದ್ರೆ ಈ ಕಂಪ್ಯೂಟರ್ನ ರಿಲೀಸ್ ಮಾಡ್ತಾರೆ. ಯಾರು? ಹಾವರ್ಡ್ ಐಕಿನ್ ಅಂತಕ್ಕಂಥ ಒಬ್ಬ ಕಂಪ್ಯೂಟರ್ ವಿಜ್ಞಾನಿ. ಅಂಡ್ ಇದೇ ಕಂಪ್ಯೂಟರ್ನ ಏನಪ್ಪ ಅಂದ್ರೆ ಮೊಟ್ಟ ಮೊದಲ ಬಾರಿಗೆ ಯುದ್ಧದಲ್ಲಿ ಏನಪ್ಪ ಅಂದ್ರೆ ಬಳಸ್ತಾರೆ ಸ್ನೇಹಿತರೆ. ಇದು ಕೂಡ ಎಕ್ಸಾಮ್ ಅಲ್ಲಿ ಕೇಳಿದಾರೆ ಸ್ನೇಹಿತರೆ, ಎಕ್ಸಾಮ್ ಅಲ್ಲಿ. ನೆಕ್ಸ್ಟ್ ಸ್ಲೈಡ್ ಇಲ್ಲಿ ನೋಡ್ಬೋದು ಸ್ನೇಹಿತರೆ, ಸೂಪರ್ ಕಂಪ್ಯೂಟರ್. ಓಕೆ, ವಿಶ್ವದ ಮೊದಲ ಸೂಪರ್ ಕಂಪ್ಯೂಟರ್ ಯಾವುದು ಅಂತ ಪ್ರತಿ ಸಾರಿ ಎಕ್ಸಾಮ್ ಅಲ್ಲಿ ಕೇಳ್ತಾ ಇದ್ದಾರೆ ಸ್ನೇಹಿತರೆ. ಸೊ ವಿಶ್ವದ ಮೊದಲ ಸೂಪರ್ ಕಂಪ್ಯೂಟರ್ ಯಾವುದು ಸ್ನೇಹಿತರೆ? ವಿಶ್ವದ ಮೊದಲ ಸೂಪರ್ ಕಂಪ್ಯೂಟರ್ ಯಾವ್ದಪ್ಪ ಅಂದ್ರೆ ಇದನ್ನ ಕ್ರೇ 1 ಅಂತ ಅಥವಾ CDC 6600. ಈ ಕಂಪ್ಯೂಟರ್ ಏನಪ್ಪ ಅಂದ್ರೆ ವಿಶ್ವದ ಮೊದಲ ಸೂಪರ್ ಕಂಪ್ಯೂಟರ್ ಅಂತ ಕರೀತಾರೆ. ಹಾಗಾದ್ರೆ ಸೂಪರ್ ಕಂಪ್ಯೂಟರ್ ಪಿತಾಮಹ ಯಾರು? ಸೂಪರ್ ಕಂಪ್ಯೂಟರ್ ಪಿತಾಮಹ ಯಾರಪ್ಪ ಅಂದ್ರೆ Seymour R Cray. Seymour R Cray ಅಂತಕ್ಕಂಥ ವಿಜ್ಞಾನಿ ಏನಪ್ಪ ಅಂದ್ರೆ ಇವರು ಮೊಟ್ಟ ಮೊದಲ ಬಾರಿ ಕಂಪ್ಯೂಟರ್ ತಯಾರು ಮಾಡ್ತಾರೆ ಕ್ರೇ 1 ಅಂತಕ್ಕಂಥ. ಯಾವ ವರ್ಷ ಸ್ನೇಹಿತರೆ? 1976 ಏನಪ್ಪ ಅಂದ್ರೆ ಮೊದಲ ಸೂಪರ್ ಕಂಪ್ಯೂಟರ್ ರಿಲೀಸ್ ಆಗ್ತದೆ ಸ್ನೇಹಿತರೆ. CDC 6600 ಅಂತಕ್ಕಂಥ ಹೆಸರು ಅಥವಾ ಕ್ರೇ 1 ಅಂತ ಕರೀತಾರೆ ಸ್ನೇಹಿತರೆ. ಓಕೆ, ಅದೇ ರೀತಿ ಭಾರತದಲ್ಲಿ ಸೂಪರ್ ಕಂಪ್ಯೂಟರ್ನ ಪಿತಾಮಹ ಯಾರು ಅಥವಾ ಭಾರತದ ಮೊದಲ ಸೂಪರ್ ಕಂಪ್ಯೂಟರ್ ಯಾವುದು ಅಂತ ಕೇಳಿದ್ದಾರೆ ಎಕ್ಸಾಮ್. ಸೊ ಅದು ಯಾವ್ದು ಸ್ನೇಹಿತರೆ? ಪರಂ 8000 ಅಂತಕ್ಕಂಥ, ಪರಂ 8000 ಅಂತಕ್ಕಂಥ ಕಂಪ್ಯೂಟರ್ ಏನಪ್ಪ ಅಂದ್ರೆ ಭಾರತದ ಮೊದಲ ಸೂಪರ್ ಕಂಪ್ಯೂಟರ್. ಇದನ್ನ ಏನಪ್ಪ ಅಂದ್ರು ಇಲ್ಲಿ ನೋಡುವ ಚಿತ್ರದಲ್ಲಿ ಇವ್ರೇನಪ್ಪ ಅಂದ್ರು ವಿಜಯ್ ಭಾಟ್ಕರ್ ಅಂತ. ಓಕೆ, ವಿಜಯ್ ಭಾಟ್ಕರ್ ಇವ್ರೇನಪ್ಪ ಅಂದ್ರು ಭಾರತದಲ್ಲಿ ಏನಪ್ಪ ಅಂದ್ರೆ ಸೂಪರ್ ಕಂಪ್ಯೂಟರ್ ಪಿತಾಮಹ ವಿಜಯ್ ಭಾಟ್ಕರ್. ಸೊ ಯಾವ ವರ್ಷ ಬಂತು ಭಾರತದಲ್ಲಿ ಸೂಪರ್ ಕಂಪ್ಯೂಟರ್ ಅಪ್ಪ ಅಂದ್ರೆ 1991ರಲ್ಲಿ ಏನಪ್ಪ ಅಂದ್ರು ಮೊದಲ ಸೂಪರ್ ಕಂಪ್ಯೂಟರ್ ಬಂತು ಸ್ನೇಹಿತರೆ. ಓಕೆ, ಇದೇನಪ್ಪ ಅಂದ್ರೆ ಇದಕ್ಕೆ ಕಾರಣ ಏನಪ್ಪ ಅಂದ್ರು ನಮ್ಮ ಭಾರತದಲ್ಲಿ ಒಂದು ಸಂಸ್ಥೆ ಇದೆ, ಸೂಪರ್ ಕಂಪ್ಯೂಟರ್ ತಯಾರು ಮಾಡ್ತಕ್ಕಂಥ ಒಂದು ಸಂಸ್ಥೆ ಇದೆ. ಆ ಸಂಸ್ಥೆ ಹೆಸರು ಏನಪ್ಪ ಅಂದ್ರು CDAC. CDAC ಅಂತಕ್ಕಂಥ ಒಂದು ಕಂಪನಿ ಇದೆ. ಇದೊಂದು ಸಂಸ್ಥೆ ಇದೆ ಭಾರತದ. ಸೊ ಇದ್ರ ಫುಲ್ ಫಾರ್ಮ್ ಏನಪ್ಪ ಅಂದ್ರು ಇದನ್ನು ಕೂಡ ಎಕ್ಸಾಮ್ ಅಲ್ಲಿ ಕೇಳಿದ ಸ್ನೇಹಿತರೆ, Centre for Development of Advance Computing ಅಂತ. ಇದು ಎಲ್ಲಿದೆಪ್ಪ ಅಂದ್ರು ಇದು ಪುಣೆಯಲ್ಲಿದೆ. ಪುಣೆ. ಇದು ಯಾವಾಗ ಎಸ್ಟಾಬ್ಲಿಷ್ ಆಯ್ತು ಅಂದ್ರೆ 1989ರಲ್ಲಿ ಏನಪ್ಪ ಅಂದ್ರೆ ಇದನ್ನ ಎಸ್ಟಾಬ್ಲಿಷ್ ಮಾಡ್ತಾರೆ ಸ್ನೇಹಿತರೆ. ಸೊ ಇದರ ಮುಖ್ಯ ಉದ್ದೇಶ ಏನಪ್ಪ ಅಂದ್ರೆ ಭಾರತದಲ್ಲಿ ಸೂಪರ್ ಕಂಪ್ಯೂಟರ್ಗಳನ್ನ ತಯಾರು ಮಾಡೋದು ಉದ್ದೇಶ. ಯಾವ್ದ್ರಿ? CDAC. ಇಲ್ಲಿ ನೋಡ್ಬೋದು ಸ್ನೇಹಿತರೆ, ಸೂಪರ್ ಮ್ಯಾನ್ ಚಿತ್ರ ನೋಡ್ಬೋದು. ಆಕ್ಚುಲಿ ರಿಯಲ್ ಸೂಪರ್ ಮ್ಯಾನ್ ಯಾರಪ್ಪ ಅಂದ್ರೆ ಸೂಪರ್ ಕಂಪ್ಯೂಟರ್ ಯಾರು ತಯಾರು ಮಾಡಿದಾರೆ ಅವ್ರು ಸೂಪರ್ ಮ್ಯಾನ್. ಓಕೆ, ನಮಗಾಗಿ ಏನಪ್ಪ ಅಂದ್ರೆ ಸೂಪರ್ ಮ್ಯಾನ್ ಯಾರು ಇಲ್ಲಿ? ಸೈಮರ್ ಆರ್ ಕ್ರೇ.
ಅದೇ ರೀತಿ ವಿಜಯ್ ಭಾಟ್ಕರ್ ಏನಪ್ಪ ಅಂದ್ರೆ ಇವರು ಆಕ್ಚುಲಿ ಸೂಪರ್ ಕಂಪ್ಯೂಟರ್ನ ತಯಾರು ಮಾಡಿ ಸೂಪರ್ ಮ್ಯಾನ್ ಆಗಿದ್ರು. ಓಕೆ, ಈ ರೀತಿ ಏನಪ್ಪ ಅಂದ್ರೆ ಕಂಪ್ಯೂಟರ್ ಪ್ರಥಮಗಳ ಬಗ್ಗೆ ಬಹಳಷ್ಟು ಎಕ್ಸಾಂಪಲ್ ಸ್ನೇಹಿತರೆ ಕ್ವಶನ್ಸ್ ಬಂದಿದ್ದಾವೆ. ಇದು ನಿಮ್ಗೆ ಹೆಲ್ಪ್ಫುಲ್ ಆಗುತ್ತೆ ಅಂತ ಬಯಸ್ತೀನಿ. ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ. Thank you.